ವಿದ್ಯಾರ್ಥಿಗಳೇ, ತರಗತಿ 9 ತ್ರಿಭುಜಗಳಲ್ಲಿ ಅಭ್ಯಾಸ 5.1ರಲ್ಲಿ ಪ್ರಶ್ನೆ 5ನ್ನು ನೋಡೋಣ. ಏನು ಕೊಟ್ಟಿದ್ದಾರೆ ಅಂತಂದು ಹೇಳಿದರೆ, ಆ್ಯಂಗಲ್ ಎ ಕೋನಾರ್ಧಕ ರೇಖೆ ಎಲ್ ಆಗಿದೆ. ಆ್ಯಂಗಲ್ ಎ ಇದೆ, ಎಯನ್ನು ಎಲ್ ರೇಖೆ ಅಂತಕ್ಕಂಥದ್ದು ಎರಡು ಭಾಗ ಮಾಡಿದೆ, ಅರ್ಧಿಸಿದೆ. ಮತ್ತು ಎಲ್ ರೇಖೆಯ ಮೇಲೆ ಬಿ ಅಂತಕ್ಕಂಥ ಬಿಂದು ಇದೆ. ಎಲ್ ರೇಖೆಯ ಮೇಲೆ ಬಿ ಬಿಂದು ಇರ್ತಕ್ಕಂಥದ್ದು. ಈ ಬಿ ಬಿಂದು ಏನಾಗಿದೆ, ಎಲ್ ಮೇಲೆ ಯಾವುದೇ ಒಂದು ಬಿಂದು ಆಗಿದೆ ಬಿ ಅಂತಕ್ಕಂಥದ್ದು. BP ಮತ್ತು BQಗಳು ಯಾವುದು? BP ರೇಖೆ ಮತ್ತು BQ ರೇಖೆಗಳು ಬಿ ಇಂದ ಆ್ಯಂಗಲ್ ಎನ ಬಾಹುಗಳಿಗೆ, ಆ್ಯಂಗಲ್ ಎನ ಬಾಹುಗಳು ಅಂದರೆ ಯಾವುದು? AQ ಮತ್ತು AP. ಈ AP, AQ ಮತ್ತು AP ಬಾಹುಗಳಿಗೆ ಏನಾಗಿರ್ತಕ್ಕಂಥದ್ದು? ಲಂಬಗಳಾಗಿವೆ. ಯಾವ್ಯಾವುದು? BP ರೇಖೆ ಮತ್ತು BQ ರೇಖೆ ಅಂತಕ್ಕಂಥದ್ದು. ಅಂದಮೇಲೆ ಇಲ್ಲಿ ಸಾಧನೆಯನ್ನು ಏನು ತೋರಿಸ್ಬೇಕು? ತ್ರಿಭುಜ APB, ತ್ರಿಭುಜ APB ಈ ತ್ರಿಭುಜ ಇರ್ತಕ್ಕಂಥದ್ದು ಯಾವುದು? ನಮ್ಮದು ಕೊಟ್ಟಿರ್ತಕ್ಕಂಥ ತ್ರಿಭುಜವನ್ನು ತಗೊಳ್ಳೋದಾದರೆ ಯಾವುದು? APB ಈ ತ್ರಿಭುಜ ಒಂದು. ಎರಡನೇದಾಗಿ ಇನ್ನೊಂದು ಯಾವುದು? AQB. ಯಾವ ತ್ರಿಭುಜ ಬರ್ತಕ್ಕಂಥದ್ದು? AQB ಅಂತಕ್ಕಂಥ ತ್ರಿಭುಜ. ಇಲ್ಲಿ ಈ ಎರಡು ತ್ರಿಭುಜಗಳು ಕೂಡ ಸರ್ವಸಮ ಅಂತಂದೇಳಿ ತೋರಿಸ್ರಿ ಅಂತ ಕೇಳಿದ್ದಾನೆ. ಈ ಎರಡು ತ್ರಿಭುಜಗಳನ್ನು ಸರ್ವಸಮ ತೋರಿಸ್ಬೇಕಾದ್ರೆ ಮೊದಲನೇದಾಗಿ ನಮಗೆ ಎ ಕೋನವನ್ನು ಎಲ್ ರೇಖೆ ಏನು ಮಾಡುತ್ತೆ? ಎರಡು ಭಾಗ ಮಾಡುತ್ತೆ. ಎರಡು ಭಾಗ ಮಾಡೋದ್ರಿಂದ ಎ ಕೋನದ ಎರಡೂ ಭಾಗಗಳು ಕೂಡ ಒಂದಕ್ಕೊಂದು ಸಮನಾಗಿರ್ತವೆ. ಅಂದಮೇಲೆ angle 1 is equal to angle 2 ಅಂತ ತಗೋಬೋದು. ಹಾಗೆಯೇ BP ರೇಖೆ BQ ರೇಖೆ ಏನಿಂದ ಹೊರಟಿರ್ತಕ್ಕಂಥ ಬಾಹುಗಳಾಗಿರ್ತಕ್ಕಂಥ AQ ಮತ್ತು AP ಬಾಹುಗಳಿಗೆ ಲಂಬ ಆಗಿರೋದ್ರಿಂದ ಇಲ್ಲಿ ಉಂಟಾಗಿರ್ತಕ್ಕಂಥ 90 ಡಿಗ್ರಿ ಕೋನ ಆ್ಯಂಗಲ್ 3 ಆ್ಯಂಗಲ್ 4 ಇದು ಕೂಡ ಲಂಬ ಕೋನ, ಇವೆರಡಕ್ಕೂ ಕೂಡ ಸಮನಾಗಿರುತ್ತೆ. ಹಾಗೆಯೇ ಇನ್ನೊಂದು ನಾವು ತಗೊಳ್ಳೋದಾದರೆ ನೋಡಿ, APB Tribhuja AQB ತ್ರಿಭುಜಕ್ಕೆ AB ರೇಖೆ ಏನಾಗಿರ್ತಕ್ಕಂಥದ್ದು? ಸಾಮಾನ್ಯ ಬಾಹು ಆಗಿರ್ತಕ್ಕಂಥದ್ದು. ಅಲ್ಲಿಗೆ ಮೂರು ಅಂಶಗಳು ನಮಗೆ ಸಿಕ್ಬಿಡ್ತಾವೆ. ಕೋನ, ಕೋನ, ಬಾಹುವಿನ ಸಿದ್ಧಾಂತದ ಮೇಲೆ ಈ ಎರಡೂ ತ್ರಿಭುಜಗಳನ್ನು ಸರ್ವಸಮ ಅಂತಂದೇಳಿ ತೋರಿಸೋದಕ್ಕೆ ಬರುತ್ತೆ. ಅದಾದಮೇಲೆ ಎರಡನೇದನ್ನು ನೋಡೋಣ. ಫಸ್ಟ್ ಒತ್ತು ಕೊಟ್ಟಿರೋದನ್ನು ಬರ್ಕೊಳ್ಳೋಣ. ಆ್ಯಂಗಲ್ ಎ ಕೋನಾರ್ಧಕ ರೇಖೆ ಎಲ್ ಆಗಿದೆ. ಹಾಗೆಯೇ ಅದರಿಂದ ನಮಗೇನಾಗಿದೆ, angle 1 is equal to angle 2, ಇದು ಒಂದನೇದು ಅಂತ ಇಟ್ಕೊಳ್ಳೋಣ. ಹಾಗೆಯೇ ಎಲ್ ರೇಖೆಯು ಮೇಲಿನ ಎಲ್ ರೇಖೆಯ ಮೇಲಿನ ಬಿ ಬಿಂದುವಿನಿಂದ ಎಳೆದ BP ಮತ್ತು BQ ಗಳು ಲಂಬಗಳಾಗಿವೆ. ಅಲ್ಲಿಗೆ ನಮಗೇನು ಗೊತ್ತಾಗುತ್ತೆ ಹಂಗಂದರೆ angle 3 is equal to angle 4, ಯಾಕೆಂದರೆ ಇದು 90 ಡಿಗ್ರಿ ಆಗಿರೋದ್ರಿಂದ ಇದನ್ನು 2 ಅಂತ ಇಟ್ಕೊಳ್ಳೋಣ. ಆಗಿದ್ಮೇಲೆ ಸಾಧನೀಯ ತಗೊಳ್ಳೋಣ. ಸಾಧನೀಯ ಫಸ್ಟ್ ಬಂತು ಏನಿದೆ ನಮ್ಮದು, ತ್ರಿಭುಜ APB congruence to, ಸರಿ ಬರ್ಕೊಡ್ತೀನಿ ಇದನ್ನು, ತ್ರಿಭುಜ APB congruence to Tribhuja AQB. ಅಲ್ಲಿಗೆ ಸಾಧನೆಯನ್ನು ತಗೊಂಡ್ರೆ ಏನಾಗುತ್ತೆ ನಮ್ಮ ಸಾಧನೆ? ಯಾವ ತ್ರಿಭುಜಗಳನ್ನು ಸಾಧನೆಯನ್ನು ಮಾಡಬೇಕು ಅದೇ ತ್ರಿಭುಜಗಳನ್ನು ತಗೊಳ್ಳೋಣ. APB ಮತ್ತು ತ್ರಿಭುಜ AQBಗಳಲ್ಲಿ ಏನಾಗಿದೆ ನೋಡಿ, ಈ ರೇಖೆ ಇರ್ತಕ್ಕಂಥದ್ದು, ಈ ರೇಖೆ ಏನಿದೆಯೋ ಈ ರೇಖೆ ಎರಡೂ ತ್ರಿಭುಜಗಳಿಗೂ ಅನ್ವಯಿಸುತ್ತೆ. ಅದರಿಂದ ನಾವು ಅದನ್ನು ಬರ್ಕೊಳ್ಳೋಕೆ ಬರುತ್ತೆ. ಅದಕ್ಕಿಂತ ಮುಂಚೆ ಇದನ್ನು ತಗೊಳ್ಳೋಣ. ಯಾವುದನ್ನು? Angle 2 is equal to angle 1, ಯಾವುದರಿಂದ? ಒಂದರಿಂದ ಎರಡು ಕೂಡ ಸಮ. ಆಮೇಲೆ angle 3 is equal to angle 4, ಇದು ಯಾವುದರಿಂದ? ಎರಡರಿಂದ. ನೆಕ್ಸ್ಟ್ ಬಂತು ಇನ್ನೊಂದು ಯಾವುದಿರ್ತಕ್ಕಂಥದ್ದು, AB is equal to AB, ಇದು ಸಾಮಾನ್ಯ ಬಾಹು. ಅಲ್ಲಿಗೆ ನಮ್ಮದೇನಾಯಿತು? ಕೋನ ಕೋನ ಬಾಹು ಆಯಿತು. ಇದು ಬರೋದಿಲ್ಲ, ಕೋನ ಬಾಹು ಕೋನ ಬರೋಲ್ಲ. ಯಾಕೆಂದರೆ ಈ ಬಾಹು ಈ ಬಾಹುಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಮ ಇದೆ ಅಂತಕ್ಕಂಥದ್ದು ನಮಗೆ ಗೊತ್ತಿಲ್ಲ. ಆದರೆ AB ಬಾಹು ಎರಡಕ್ಕೂ ಕೂಡ ಅನ್ವಯಿಸೋದ್ರಿಂದ ಇದು ಸಮ ಬರುತ್ತೆ. ಹಂಗಾಗಿ ಕೋನ ಕೋನ ಬಾಹು ಅಂತ ತಗೋಬೇಕೇ ವಿನಃ ಕೋನ ಬಾಹು ಕೋನ ಅಂತ ತಗೋಬಾರ್ದು. ಅಲ್ಲಿಗೆ ನಮಗೆ ಸಿದ್ಧಾಂತ ಯಾವುದಾಗುತ್ತೆ? ಇದು ಕೋನ ಇದು ಕೋನ, ಹಾಗೆಯೇ ಬಾಹು. ಅಲ್ಲಿಗೆ ನಾವು ಯಾವ ಸಿದ್ಧಾಂತ ಬರ್ಕೋಬಹುದು? ಕೋನ ಕೋನ ಬಾಹು ಸರ್ವಸಮ್ಮತೆಯ ನಿಯಮದ ಪ್ರಕಾರ ಏನಾಗುತ್ತೆ? ತ್ರಿಭುಜ APB congruence to Tribhuja AQB. ಇದು ಫಸ್ಟ್ ಬಂತಿದ್ದು. ಎರಡನೇದು ಏನು ಕೊಟ್ಟಿದೆ ನಮಗೆ ಅಂದರೆ, ಅದರಲ್ಲಿ ಎರಡನೇದಿರ್ತಕ್ಕಂಥದ್ದು BP is equal to BQ. BP ಮತ್ತು BQ ಅಂತಕ್ಕಂಥದ್ದು ಎರಡು ಸಮಾನ ಅಥವಾ BU angle A ಬಾಹುಗಳಿಂದ ಸಮದೂರದಲ್ಲಿದೆ ಅಂತ ತೋರಿಸಿ ಅಂತ ಕೇಳಿದರೆ ಈಗ ಗೊತ್ತಾಗುತ್ತೆ ನಿಮಗೆ. ಈ ಎರಡು ತ್ರಿಭುಜಗಳು ಸರ್ವಸಮ ಆದಮೇಲೆ ಇದರ ಭಾಗಗಳು ಕೂಡ ಏನಾಗ್ತವೆ? ಸಮ ಆಗ್ತವೆ. ಅಂದಮೇಲೆ AQ AP ಎರಡೂ ಕೂಡ ಒಂದಕ್ಕೊಂದು ಸಮ. ಹಾಗೆಯೇ BQ ಮತ್ತು BP ಎರಡೂ ಕೂಡ ಸಮ. ಯಾಕೆಂದರೆ ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳು ಒಂದಕ್ಕೊಂದು ಸಮನಾಗ್ತವೆ. ಅದನ್ನು ಬರ್ಕೊಳ್ಳೋಣ. ತ್ರಿಭುಜ APB congruence to Tribhuja AQB. ಯಾಕೆಂದರೆ ಮೇಲ್ಗಡೆ ಸಾಧನೆಯನ್ನು ಮಾಡಿದ್ದೀವಿ. ಆದ್ದರಿಂದ BP is equal to BQ ಯಾವುದ್ರ ಪ್ರಕಾರ? ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು. ಆದ್ದರಿಂದ BU angle ಎನ ಬಾಹುಗಳಿಂದ ಸಮದೂರದಲ್ಲಿದೆ, ಸಮದೂರದಲ್ಲಿದೆ. ಇದು ನಮ್ಮದು ಎರಡನೇದಕ್ಕೆ ಉತ್ತರ ಆಗಿರ್ತಕ್ಕಂಥದ್ದು. ಇದಿಷ್ಟನ್ನು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.